ವಾಲಿ ಕನ್ನಡ ಚಲನಚಿತ್ರದ ರಿವ್ಯೂ. ಎರಡು ಸಾವಿರದ ಒಂದರಲ್ಲಿ ಬಿಡುಗಡೆಯಾದ ಕನ್ನಡ ಭಾಷೆಯ ಪ್ರಣಯ ಮನೋವೈಜ್ಞಾನಿಕ ಥ್ರಿಲ್ಲರ್ ಚಿತ್ರವಾಗಿದ್ದು, ಇದನ್ನು ಎಸ್. ಮಹೇಂದರ್ ನಿರ್ದೇಶಿಸಿದ್ದಾರೆ. ಇದರಲ್ಲಿ ಸುದೀಪ್ ದ್ವಿಪಾತ್ರದಲ್ಲಿ ನಟಿಸಿದ್ದಾರೆ ಮತ್ತು ಪೂನಂ ಸಿಂಗರ್ ನಟಿಸಿದ್ದಾರೆ. ಈ ಚಿತ್ರವು ಹಿನ್ನೆಲೆ ಸಂಗೀತ ಮತ್ತು ಧ್ವನಿಪಥವನ್ನು ರಾಜ್ ರಾಮನಾಥ್ ಸಂಯೋಜಿಸಿದ್ದಾರೆ ಮತ್ತು ಕೆ. ಕಲ್ಯಾಣ್ ಸಾಹಿತ್ಯವನ್ನು ಸಂಯೋಜಿಸಿದ್ದಾರೆ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ರಲ್ಲಿ ಬಿಡುಗಡೆಯಾದ ಅದೇ ಹೆಸರಿನ ತಮಿಳು ಚಿತ್ರದ ರೀಮೇಕ್ ಆಗಿದೆ. ನಿರ್ದೇಶಿಸಿದವರು ಎಸ್. ಮಹೇಂದರ್, ಬರೆದವರು ಆರ್. ರಾಜಶೇಖರ್, ಚಿತ್ರಕಥೆ ಬರೆದವರು ಎಸ್. ಮಹೇಂದರ್, ಕಥೆ ಬರೆದವರು ಎಸ್. ಜೆ. ಸೂರ್ಯ. ಆಧರಿಸಿದೆ ವಾಲಿ ತಮಿಳು. ನಿರ್ಮಿಸಿದವರು ರಮೇಶ್ ಯಾದವ್. ನಟಿಸುತ್ತಿದ್ದಾರೆ ಸುದೀಪ್, ಪೂನಂ ಸಿಂಗರ್. ಛಾಯಾಗ್ರಹಣ ಸುಂದರನಾಥ್ ಸುವರ್ಣ. ಸಂಪಾದಿಸಿದವರು ಪಿ. ಆರ್. ಸೌಂದರರಾಜ್. ಸಂಗೀತ ನೀಡಿದವರು ರಾಜೇಶ್ ರಾಮನಾಥ್. ನಿರ್ಮಾಣ ಕಂಪನಿ ರಾಯಲ್ ಪಿಕ್ಚರ್ಸ್. ವಿತರಿಸಿದವರು ರಾಮು ಎಂಟರ್ಪ್ರೈಸಸ್. ಬಿಡುಗಡೆ ದಿನಾಂಕ ಹತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಒಂದು. ಚಾಲನೆಯ ಸಮಯ ಒಂದು ನೂರ ಐವತ್ತೊಂಬತ್ತು ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಈ ಚಿತ್ರವು ಅಕ್ಟೋಬರ್ ಹತ್ತೊಂಬತ್ತು, ಎರಡು ಸಾವಿರದ ಒಂದರಂದು ಬಿಡುಗಡೆಯಾಯಿತು ಮತ್ತು ಗಲ್ಲಾಪೆಟ್ಟಿಗೆಯಲ್ಲಿ ಹೆಸರಿಗಿಂತ ಕಡಿಮೆ ಗಳಿಕೆ ಕಂಡಿತು. ಸುದೀಪ್ ಹಲವಾರು ಬೂದು ಬಣ್ಣದ ಪಾತ್ರಗಳನ್ನು ನಿರ್ವಹಿಸಿದರು, ಅದು ನಂತರ ಅವರ ವಿಶಿಷ್ಟ ಲಕ್ಷಣವಾಯಿತು. ಪಾತ್ರವರ್ಗ: ಶಿವ ಮತ್ತು ದೇವ ಪಾತ್ರಗಳಲ್ಲಿ ಸುದೀಪ್ ದ್ವಿಪಾತ್ರದಲ್ಲಿ, ಪ್ರಿಯಾ ಪಾತ್ರದಲ್ಲಿ ಪೂನಂ ಸಿಂಗರ್, ಸೋನಾ ಮೀನಾ ಪಾತ್ರದಲ್ಲಿ ದಿವ್ಯಶ್ರೀ, ವಿಕ್ಕಿ ಪಾತ್ರದಲ್ಲಿ ಸಾಧು ಕೋಕಿಲ, ರಸ್ತೆ ಬದಿಯ ಅಂಗಡಿ ಮಾಲೀಕನಾಗಿ ಬ್ಯಾಂಕ್ ಜನಾರ್ದನ್, ಶ್ರೀಧರ್ ಪಾತ್ರದಲ್ಲಿ ಕೆ. ಎಸ್. ಶ್ರೀಧರ್, ಆರೋಗ್ಯದಾಸನಾಗಿ ಮೈಕಲ್ ಮಧು, ರಸ್ತೆ ಬದಿಯ ಅಂಗಡಿಯ ಗ್ರಾಹಕನಾಗಿ ಮಿಮಿಕ್ರಿ ರಾಜಗೋಪಾಲ್, ಭೂತರಾಯನಾಗಿ ಆರ್. ಜಿ. ವಿಜಯಸಾರಥಿ, ಶಿವ ಮತ್ತು ದೇವ ಅವರ ಅಜ್ಜಿಯಾಗಿ ಶಾಂತಮ್ಮ, ಶೀಲಾ ಪಾತ್ರದಲ್ಲಿ ಹೇಮಾ ಬೇಳೂರು, ಗುರುಕಿರಣ್ ರವಿಯಾಗಿ ಅತಿಥಿ ಪಾತ್ರದಲ್ಲಿ ಮಾನ್ಯತೆ ಪಡೆದಿದೆ. ಪ್ರಿಯಾಳ ತಂದೆ ಲಕ್ಷ್ಮಣ್ ಪಾತ್ರದಲ್ಲಿ ಅಶೋಕ್ ರಾವ್, ಪತ್ತೇದಾರಿ ಪಾತ್ರದಲ್ಲಿ ಮಂದಿಯಪ್ಪ ರಾಯ್. ಉತ್ಪಾದನೆ: ಈ ಚಿತ್ರವು ಜುಲೈ ಇಪ್ಪತ್ತೇಳು, ಎರಡು ಸಾವಿರದ ಒಂದರಂದು ಕಂಠೀರವ ಸ್ಟುಡಿಯೋದಲ್ಲಿ ಪ್ರಾರಂಭವಾಯಿತು. ಸುದೀಪ್ ಅವರ ನಕಾರಾತ್ಮಕ ಪಾತ್ರವು ಅವರ ಆಗಿನ ಪ್ರೇಮಿ ಹುಡುಗನ ಇಮೇಜ್ಗೆ ವ್ಯತಿರಿಕ್ತವಾಯಿತು.
ಪ್ರಶಸ್ತಿಗಳು: ಫಿಲ್ಮ್ಫೇರ್ ಪ್ರಶಸ್ತಿಗಳು, ನಾಮನಿರ್ದೇಶಿತ ಅತ್ಯುತ್ತಮ ಚಲನಚಿತ್ರ, ನಾಮನಿರ್ದೇಶಿತ ಅತ್ಯುತ್ತಮ ನಿರ್ದೇಶಕ ಎಸ್. ಮಹೇಂದರ್, ನಾಮನಿರ್ದೇಶಿತ ಅತ್ಯುತ್ತಮ ಸಂಗೀತ ನಿರ್ದೇಶಕ ರಾಜ್ ರಾಮನಾಥ್. ಈ ವಾಲಿ ಕನ್ನಡ ಚಲನಚಿತ್ರದ ವಿಮರ್ಶೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.